ಇದು ಆಕ್ಚುಲಿ ರಾಯಲ್ ಎನ್ಫೀಲ್ಡ್ ನ ಎಲೆಕ್ಟ್ರಿಕ್ ಬೈಕ್ ಇದು. ಸೊ ನಂಬಲೇಬೇಕು, ಇಷ್ಟು ದಿನ ರಾಯಲ್ ಎನ್ಫೀಲ್ಡ್ ಏನಂದ್ರೆ ಅವರ ಒಂದು ರಗಡ್ ಆಗಿರುವಂತ ವೆಹಿಕಲ್ ಆಗಿರ್ಬೋದು, ದೊಡ್ಡ ದೊಡ್ಡದಾಗಿರುವಂತ ವೆಹಿಕಲ್ ಆಗಿರ್ಬೋದು, ತುಂಬಾ ಸೌಂಡ್ ಮಾಡುವಂತ ವೆಹಿಕಲ್ ಎಲ್ಲ ತುಂಬಾ ಹೆಸರುವಾಸಿ ಆಗಿತ್ತು. ದೊಡ್ಡ ದೊಡ್ಡ CC 750, 650, 750 ಬರ್ತಾ ಇದೆ, 650, 450 ಎಲ್ಲ. And ಇದು ಆಕ್ಚುಲಿ ರಾಯಲ್ ಎನ್ಫೀಲ್ಡ್ ನ Flying Flea S6 ಅನ್ನುವಂತ ಒಂದು ವೆಹಿಕಲ್ ಇದು. ಸೊ ಬೈಕ್ ನ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಲೈಟ್ ಆಗಿದೆ ಅಂತ. ಆಕ್ಚುಲಿ ಇದು ಕಂಪ್ಲೀಟ್ ಆಗಿ ಕಾರ್ಬನ್ ಫೈಬರ್ ಅಲ್ಲಿ ಮಾಡಿರೋದು. ನೀವು ನೋಡ್ಬೋದು, ಇದೆಲ್ಲ ಮೆಟೀರಿಯಲ್ ಕೂಡ ಕಾರ್ಬನ್ ಫೈಬರ್ ಇದು. ಆಕ್ಚುಲಿ ಇದನ್ನ ಜಾಸ್ತಿ ಟಚ್ ಮಾಡಿಲ್ಲ, ತೋರ್ಸಂಗಿಲ್ಲ, ಆದ್ರೂ ನಿಮಗೆ ಆದಷ್ಟು ನಾನು ತೋರಿಸ್ತಾ ಇದೀನಿ. ಆಕ್ಚುಲಿ ಇದಕ್ಕಿಂತ ಮುಂಚೆ ಒಂದಷ್ಟು ತಿಂಗಳ ಹಿಂದೆ ರಾಯಲ್ ಎನ್ಫೀಲ್ಡ್ ಅವರು C6 ಅನ್ನೋಂಥ ಒಂದು ಬೈಕ್ ನ ಕೂಡ ಲಾಂಚ್ ಮಾಡ್ತಾರೆ. ಸೇಮ್ ಬೈಕು ನೋಡಕ್ಕೆಲ್ಲ ಇದೇ ತರ ಇದೆ, ಬಟ್ ಒಂದ್ ಸ್ವಲ್ಪ ಡಿಸೈನ್ ಎಲ್ಲ ಚೇಂಜ್ ಆಗಿದೆ. ಇದು ಆಕ್ಚುಲಿ ಒಂದು ರೀತಿ ಸ್ಕ್ರಾಂಬ್ಲರ್ ನ ರೀತಿಯಾದ ಒಂದು ಡಿಸೈನ್ ಅಂತ ಹೇಳ್ಬೋದು. ಬಟ್ ಅದು ನಮಗೆ ಆಕ್ಚುಲಿ ಒಂದು ರೀತಿಯಾದಂತಹ ರೋಡ್ ಸ್ಟಾರ್ ನ ಒಂದು ಲುಕ್ ಇರುವಂತಹ ರೀತಿಯ ಒಂದು ಬೈಕ್ ಆಗಿತ್ತು C6 ಅನ್ನೋದು. ಇದನ್ನ ಅವರು ಈಗ ಸದ್ಯಕ್ಕೆ ಮೋಟೋವರ್ಸ್ ನಡೀತಿದೆ ನಮಗೆ ಗೋವಾದಲ್ಲಿ, ಅಂಡ್ ಗೋವಾದಲ್ಲಿ ಅವರು ಇದನ್ನ ಲಾಂಚ್ ಮಾಡಿದ್ದಾರೆ. ಇದ್ರ ಜಾಸ್ತಿ ಸ್ಪೆಕ್ ಎಲ್ಲ ಅವರೇನು ಹೇಳಿಲ್ಲ, ಜಾಸ್ತಿ ಹೇಳಿಲ್ಲ. ಮೇ ಬಿ ಆ ಒಂದು C6 ಇದ್ದಂತ ಅದೇ ಸ್ಪೆಕ್ಸ್ ಅಲ್ಲಿ ಇದೆ ಅಂತ ಅನ್ಸುತ್ತೆ. ಸೊ ಎಸ್ಟಿಮೇಟೆಡ್ ಆಗಿ ಹೇಳ್ಬೇಕು ಅಂದ್ರೆ ಈ ಒಂದು ಬೈಕ್ ಅಲ್ಲಿ ನಮಗೆ ಒಂದು 160 ಕಿಲೋಮೀಟರ್ ನ ಒಂದು ಜಾಸ್ತಿ ರೇಂಜ್ ಸಿಗ್ಬೋದು, ನಮಗೆ 160 ಕಿಲೋಮೀಟರ್ ನ ರೇಂಜ್ ಕೊಡ್ಬೋದು. ಅಂಡ್ ಅದು ಬಿಟ್ಟು ನಮಗೆ ಇದರಲ್ಲಿ ಒಂದು 115 ಕಿಲೋಮೀಟರ್ ನ ಟಾಪ್ ಸ್ಪೀಡ್ ಕೊಡುತ್ತೆ ಅಂತ ಹೇಳ್ತಾರೆ. ವೆಯ್ಟ್ ಆಕ್ಚುಲಿ ತುಂಬಾ ಕಮ್ಮಿ ಇದೆ, ಇದು ಕಾರ್ಬನ್ ಫೈಬರ್ ಅಂತ ಯೂಸ್ ಮಾಡಿದ್ದಾರೆ, ಹಾಗಾಗಿ ಇನ್ನೂ ಕೂಡ ಜಾಸ್ತಿ ಕಮ್ಮಿ ಇರುತ್ತೆ. ಬಟ್ C6 ಗೆ ಅದು ಆಕ್ಚುಲಿ 115 120 ಕಿಲೋಗ್ರಾಮ್ ಆ ರೀತಿಯಾದಂತಹ ಒಂದು ವೆಯ್ಟ್ ನ ಅಪ್ರಾಕ್ಸಿಮೇಟ್ಲಿ ಇದ್ದು ಅಂತ ನಂಗೆ ಅನ್ಸುತ್ತೆ. ಸೊ ಈ ಬೈಕ್ ಒಂದು ಡಿಸೈನ್ ಬಗ್ಗೆ ನೋಡೋದಾದ್ರೆ ನಾವಿಲ್ಲಿ ನೋಡ್ಬೋದು, ಆಕ್ಚುಲಿ ರೌಂಡ್ ಆಗಿರುವಂತಹ ಒಂದು ಸಣ್ಣದಾಗಿರುವಂತಹ ಒಂದು LED head lamp ನ ಕೊಟ್ಟಿದ್ದಾರೆ. ನಾರ್ಮಲ್ ಆಗಿ ನಾವು ಬೇರೆ ರಾಯಲ್ ಎನ್ಫೀಲ್ಡ್ ಅಲ್ಲಿ ನೋಡಿದ್ರೆ ಸ್ವಲ್ಪ ದೊಡ್ಡದಾಗಿರುವಂತಹ LED head lamp ನ ನಾವು ನೋಡಿದೀವಿ. ಹಿಮಾಲಯನ್ ಆಗಿರ್ಬೋದು ಅಥವಾ ನಮಗೆ 650 cc ಬೇರೆ ಬೇರೆ ಬೈಕ್ಗಳಾಗಿರ್ಬೋದು ಅದ್ರಲ್ಲಿ ನೋಡಿದೀವಿ. ಬಟ್ ಇದ್ರಲ್ಲಿ ನಮಗೆ ಸಣ್ಣದಾಗಿರುವಂತಹ ತುಂಬಾ ಕ್ಲಿಯರ್ ಆಗಿರುವಂತಹ ಒಂದು LED indicators ನಮಗೆ ಅಲ್ಲಿ ಕೊಟ್ಟಿದ್ದಾರೆ. ಈ ಫೆಂಡರ್ ಆಕ್ಚುಲಿ ಇಲ್ಲಿ ಇಟ್ಟಿರೋದು ನಮ್ಗೆ ಆಕ್ಚುಲಿ ಒಂದ್ ಸ್ವಲ್ಪ ಜಾಸ್ತಿ ಆಫ್ ರೋಡ್ ಎಲ್ಲ ಹೋಗ್ಬೋದು ಅನ್ನೋ ಒಂದು ವಿಷಯ ನಮಗೆ ಇದು ತೋರಿಸುತ್ತೆ. ಇದನ್ನ ಯಾಕೆ ಇಡ್ತಾರೆ ಅಂದ್ರೆ ನಮಗೆ ಈ ರೀತಿ ಲಾಂಗ್ ಟ್ರಾವೆಲ್ ಸಸ್ಪೆನ್ಷನ್ ಇಡ್ತಾರಲ್ಲ, ಸೊ ಜಾಸ್ತಿ ಆ ಒಂದು ಆಕ್ಷನ್ ಇರುತ್ತೆ ನಮ್ಗೆ, ಯಾವ ಒಂದು ಟ್ರಾವೆಲ್ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಹಾಗಾಗುವಾಗ ಇಲ್ಲಿ ಯಾವುದಕ್ಕೂ ತಾಗಬಾರ್ದು ಅನ್ನೋ ರೀತಿಯಲ್ಲಿ ನಮಗೆ ಇದನ್ನ ಸ್ವಲ್ಪ ಮೇಲೆ ಇಡ್ತಾರೆ. ಅಂಡ್ ಅದು ಮಾತ್ರ ಅಲ್ಲ, ಲುಕ್ ವೈಸ್ ಕೂಡ ಇದನ್ನ ಅವರು ಪ್ರಿಫರ್ ಮಾಡ್ತಾರೆ. ನೀವು ನೋಡ್ಬೋದು ಯಾವ ರೀತಿ ಅಂತ. ಸೊ ಸೈಡ್ ಇಂದೆಲ್ಲ ನೋಡುವಾಗ ನಮಗೆ ಒಂದು ಆಫ್ ರೋಡ್ ಬೈಕ್ ನ ಒಂದು ಲುಕ್ ನಮಗೆ ಇದು ಕೊಡುತ್ತೆ ಅಂತ ಹೇಳ್ಬೋದು. ಅಂಡ್ ಇನ್ನು ಇದರ ಇರುವಂತಹ ಮತ್ತೊಂದು ವಿಷಯ ಏನು ಅಂದ್ರೆ ಇಲ್ಲಿ ಆಕ್ಚುಲಿ ಇದರ ಬ್ಯಾಟ್ರಿನ ಪ್ಲೇಸ್ ಮಾಡ್ತಾರೆ. ಸೊ ಇದೆಷ್ಟು ಕಿಲೋ ವ್ಯಾಟ್ ನ ಬ್ಯಾಟ್ರಿ ಏನು, ಅದರಲ್ಲಿ ಏನೇನು ಬಳಸಿದಾರೆ ಅನ್ನೋ ಒಂದು ಮಾಹಿತಿಗಳೆಲ್ಲ ನಮಗೆ ಇವಾಗ ಸದ್ಯಕ್ಕಿಲ್ಲ. ಬಟ್ ಈ ಒಂದು ಪ್ಲೇಸ್ ಅಲ್ಲಿ ಬ್ಯಾಟ್ರಿ ಇಡ್ತಾರೆ ಅನ್ನೋದಂತೂ ಗೊತ್ತಾಗುತ್ತೆ. ಈ ಒಂದು ಪ್ಲೇಸ್ ಅಲ್ಲಿ ಯೂಶುವಲಿ ನಮಗೆ ಒಂದು ಟ್ಯಾಂಕ್ ಎಲ್ಲ ಸಿಗ್ತಾ ಇತ್ತು, ಬಟ್ ಇಲ್ಲಿ ಆ ರೀತಿ ಅಂತ ಏನೂ ಇಲ್ಲ, ಯಾವುದೇ ಒಂದು ಸ್ಟೋರೇಜ್ ಸ್ಪೇಸ್ ಕೂಡ ಇಲ್ಲ. ಸೊ ಇದು ಆಕ್ಚುಲಿ ನಮಗೆ ಟೆಕ್ ಸ್ಯಾವಿ ಆಗಿರುವಂತಹ ಒಂದು ಬೈಕ್ ಕೂಡ ಹೌದು. ನಮಗೆ ಇದರಲ್ಲಿ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಕೀಲೆಸ್ ಎಂಟ್ರಿ ನಮಗೆ ಇದ್ರಲ್ಲಿ ಸಿಗುತ್ತೆ. ಅದಕ್ಕೆ ಮೇನ್ ಕಾರಣ ಏನು ಅಂದ್ರೆ ಇಲ್ಲಿ ನಮಗೆ ಇದರ ಒಂದು ಬಟನ್ ಸಿಗುತ್ತೆ, ಆನ್ ಅಂಡ್ ಆಫ್ ಒಂದು ಬಟನ್ ನಮಗೆ ಇಲ್ಲಿ ಸಿಗುತ್ತೆ. ಅದು ಬಿಟ್ಟು ನಮಗೆ ಸ್ವಿಚಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ನೀಟ್ ಆಗಿರುವಂತಹ ಒಂದಷ್ಟು ಸ್ವಿಚಸ್ ಗಳು ಸಿಗುತ್ತೆ. ಬಟ್ ರೈಡ್ ಮೋಡ್ ಇದ್ದಾಗ ಇಕೋ, ನಾರ್ಮಲ್, ಸ್ಪೋರ್ಟ್ ಆ ರೀತಿ ಇದ್ದಾಗ ಏನಂತ ಅಂದ್ರೆ ಇಕೋ ಮೋಡಲ್ ನಮಗೆ ಜಾಸ್ತಿ ದೂರ ರೇಂಜ್ ನಮಗೆ ಕೊಡುತ್ತೆ, ಮ್ಯಾಕ್ಸಿಮಮ್ ಆ ರೇಂಜ್ ನ ಅಚೀವ್ ಮಾಡಬಹುದು. ಸೊ ಫ್ಲೈಯಿಂಗ್ ಫ್ಲೀ ಲೋಗೋ ನಮಗೆ ರಾಯಲ್ ಎನ್ಫೀಲ್ಡ್ ನ ಬೇರೆ ಬೈಕ್ ಗಳ ಲೋಗೋ ತರ ಅಲ್ಲ, ಅದು ಆಕ್ಚುಲಿ ಬೇರೆನೇ ಲೋಗೋ ನಮಗೆ ಇಲ್ಲಿ ನೋಡಬಹುದು. ಸೊ ಒಂದು ಫ್ಲೈಯಿಂಗ್ ಫ್ಲೀ ಅಂದ್ರೆ ಪ್ಯಾರಾಶೂಟ್ ಅಲ್ಲಿ ಬರುವಂತಹ ಪ್ಯಾರಾಶೂಟ್ ನ ಒಂದು ಲೋಗೋ ಇಟ್ಟಿದ್ದಾರೆ. ಇದು ಆಕ್ಚುಲಿ ಏನು ಅಂದ್ರೆ ನಮಗೆ ಆ ಒಂದು ವರ್ಲ್ಡ್ ವಾರ್ ಟೈಮ್ ಅಲ್ಲಿ ಫ್ಲೈಯಿಂಗ್ ಫ್ಲೀ ಅನ್ನೋದು ಬೈಕ್ ಇತ್ತು.
ಅದೇನಕ್ಕೆ ಅಂದ್ರೆ ನಮಗೆ ಪ್ಯಾರಾಶೂಟ್ ಅಲ್ಲಿ ಬ್ಯಾಟಲ್ ಫೀಲ್ಡ್ ಅಲ್ಲಿ, ಅಂದ್ರೆ ಯುದ್ಧ ಭೂಮಿಗಳಲ್ಲಿ ಅದನ್ನ ರವಾನೆ ಮಾಡ್ತಾ ಇದ್ರು. ಒಂದ್ ಕಡೆ ಇನ್ನೊಂದು ಕಡೆ ಹೋಗೋದಕ್ಕೆ ಆ ಬೈಕ್ಗಳನ್ನ ಬಳಸ್ತಾ ಇದ್ರು. ಆ ಬೈಕ್ಗಳನ್ನ ಪ್ಯಾರಾಶೂಟ್ ಮೂಲಕ ಅವ್ರ ಅದನ್ನ ಡ್ರಾಪ್ ಮಾಡ್ತಾ ಇದ್ರು. ಅಂಡ್ ಅಲ್ಲಿ ಅವ್ರ ಅದನ್ನ ಕಲೆಕ್ಟ್ ಮಾಡ್ಕೊಂಡು ಅದನ್ನ ಉಪಯೋಗ ಮಾಡ್ತಿದ್ರು. ಅಷ್ಟು ಲೈಟ್ ವೆಯ್ಟ್ ಆಗಿದಂತ ಬೈಕ್ ಇದು. ಅಂಡ್ ಈ ಒಂದು ಬೈಕ್ ಕೂಡ ಅದೇ ರೀತಿ ಇದೆ ಅಂತ ನಮಗೆ ಅನ್ಸುತ್ತೆ. ಸೀಟ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ತುಂಬಾ ನ್ಯಾರೋ ಆಗಿರೋ ಸೀಟ್ ಕೊಟ್ಟಿದ್ದಾರೆ. ಆಕ್ಚುಲಿ ಕುಷನ್ ಆಗಿದೆ, ಬಟ್ ಇದು ಏನ್ ಹೇಳಿ ಒಂದು ಕಾನ್ಸೆಪ್ಟ್ ವೆಹಿಕಲ್ ಇದು. ಸೊ ಬೇರೆ ಏನು ಅಲ್ಲ ಅಂತ ಹೇಳ್ಬೋದು. ಅಂಡ್ ನಮಗೆ ಎಕ್ಸ್ಪೋಸ್ ಆಗಿರುವಂತ ಚೇಸ್ ಎಲ್ಲ ನಮಗೆ ಇದ್ರಲ್ಲಿ ನೋಡ್ಬೋದು. ನಾವಾಗಲೇ ಹೇಳಿದ್ನಲ್ಲ, ಫುಲ್ ಕಾರ್ಬನ್ ಫೈಬರ್ ನ ಒಂದು ಮೆಟೀರಿಯಲ್ ಇದ್ರಲ್ಲಿ ಬಳಸಿದ್ದಾರೆ. ಇಲ್ಲಿ ನಮಗೆ ಗ್ರಾಬ್ ಹ್ಯಾಂಡಲ್ಸ್ ಕೂಡ ನಮಗೆ ಸಿಗುತ್ತೆ. ಸೊ ಇದಿಷ್ಟು ಈ ಒಂದು ಬೈಕ್ ಬಗ್ಗೆ. ತುಂಬಾ ಲೈಟ್ ವೆಯ್ಟ್ ಆಗಿರುವಂತ ಒಂದು ಬೈಕ್. ನಾನು ಆವಾಗಲೇ ಹೇಳಿದ್ದೀನಿ, ಯೂಶುವಲಿ 120, 115 ಆ ಒಂದು ಕಿಲೋಗ್ರಾಮ್ ಅಲ್ಲಿ ಬರುತ್ತೆ ಅಂತ. ಬಟ್ ಇದು ಕಾರ್ಬನ್ ಫೈಬರ್ ಆಗಿರೋದ್ರಿಂದ ಇನ್ನೂ ಇದು ತುಂಬಾ ಕಮ್ಮಿ ಇರುತ್ತೆ ವೆಯ್ಟ್ ಅಂತ ಹೇಳ್ಬೋದು. ಇದಿಷ್ಟು ಈ ಒಂದು Flying Flea S6 ಬಗ್ಗೆ. ಅಂಡ್ ನಿಮಗೆ ಇದ್ರ ಬಗ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಬೇರೆ ಬೈಕ್ ಜೊತೆ ಮತ್ತೊಂದು ವಿಡಿಯೋ ಮತ್ತೆ ಬರ್ತೀನಿ. It's Abhishek Mohandas signing off.